ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ತಾಲೂಕಾ ಅಧ್ಯಕ್ಷರಾಗಿ ಮಂಜುನಾಥ ಸಿಂಗ್ ರಾಥೋಡ್ ಆಯ್ಕೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಗಜೇಂದ್ರಗಡ ತಾಲೂಕಾ ಘಟಕದ ಪದಾಧಿಕಾರಿಗಳ ಆಯ್ಕೆಯನ್ನು ಬುಧವಾರ ಪ್ರವಾಸಿ ಮಂದಿರದಲ್ಲಿ ನಡೆಸಲಾಯಿತು. ಗದಗ ಜಿಲ್ಲಾ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾದ ಶಿವಕುಮಾರ್ ಶಶಿಮಠ, ನಿಂಗರಾಜ್ ಬೇವಿನಕಟ್ಟಿ, ಯಲ್ಲಪ್ಪ ತಳವಾರ್ ಹಾಗೂ ಗಜೇಂದ್ರಗಡ ತಾಲೂಕಾ ಅಧ್ಯಕ್ಷ ಶ್ರೀಶೈಲ ಕುಂಬಾರ್ ಸಮ್ಮುಖದಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. 2025-28ರ ಅವಧಿಗೆ ಗಜೇಂದ್ರಗಡ ತಾಲೂಕಾ ಅಧ್ಯಕ್ಷರಾಗಿ ಮಂಜುನಾಥ್ ರಾಠೋಡ್, ಗೌರವಾಧ್ಯಕ್ಷರಾಗಿ ಪ್ರಾಣೇಶ್ ಕೊಡಗನೂರ್, ಉಪಾಧ್ಯಕ್ಷರು ಚನ್ನು ಸಮಗಂಡಿ, ಮಲ್ಲಯ್ಯ ಗುಂಡಗೋಪುರ ಮಠ, ಪ್ರಧಾನ ಕಾರ್ಯದರ್ಶಿ ಎಸ್.ಎಂ. ಸೈಯದ್, ಸಹ ಕಾರ್ಯದರ್ಶಿ ಅಲ್ಲಾಬಕ್ಷಿ ನದಾಫ್, ಸಂಗಮೇಶ್ ಮೆಣಸಗಿ, ಖಜಾಂಚಿ ಶೀತಲ್ ಓಲೇಕಾರ್ ಆಯ್ಕೆಯಾಗಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಈಶ್ವರ್ ಬೆಟಗೇರಿ, ಶಿವು ಶಶಿಮಠ, ಜಗನ್ನಾಥ್ ಚೌಹಾಣ್, ಈರಣ್ಣ ಸಂಗಳದ್, ಚಂದ್ರು ರಾಠೋಡ್, ಶಿವು ಮಡಿವಾಳರ್, ಉಮೇಶ್ ನವಲಗುಂದ್, ಮಂಜುನಾಥ್ ಕುದುರುಕೋಟೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.